ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So Bigg Boss season eleven ಎಂಟನೇ ವಾರದ ವೋಟಿಂಗ್ ರಿಸಲ್ಟ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಂಟು ಏಳು ಜನ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಏಳು ಜನರಲ್ಲಿ ಯಾರು ಮೊದಲನೇ ಸ್ಥಾನ ಇದ್ದಾರೆ, ಎರಡು ಎರಡನೇ ಸ್ಥಾನದಲ್ಲಿ ಯಾರಿಗೆ ಅತಿ ಕಮ್ಮಿ ವೋಟ್ ಬಂದಿದೆ ಅಂತ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಅದಕ್ಕಿಂತ ಮೊದಲು ಏನಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ತಪ್ಪದೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ನೇಮ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ನಿಮಗೆ ಈ ವಾರ ಯಾರ ಮನೆಗೆ ಹೋಗಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, ಈ ವಾರ ಎಂಟನೇ ವಾರ ಏಳು ಜನ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಚೈತ್ರ ಅವರು, ಎರಡನೇದಾಗಿ ಮಂಜು, ಮೂರನೇದಾಗಿ trivikram, ನಾಲ್ಕನೇದಾಗಿ ಮೋಕ್ಷಿತಾ, ಐದನೇದಾಗಿ ಗೌತಮಿ, ಆರನೇದಾಗಿ ಧರ್ಮ, ಲಾಸ್ಟ್ hanumantha. ಸೊ ಇಷ್ಟು ಜನರಲ್ಲಿ ಯಾರು ಮೊದಲನೇ ಸ್ಥಾನ ಪಡೆದಿದ್ದಾರೆ ಅಂದರೆ ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನ ಬಂದಿರೋದು trivikram ಅಂತಲೇ ಹೇಳ್ಬೋದು. ಸೊ trivikram ಅವರಿಗೆ ಅತಿ ಹೆಚ್ಚು ವೋಟ್ ಬಂದು ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನ ಪಡೆದಾರೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಸ್ಥಾನ ನೋಡ್ತಾ ಹೋದರೆ ಡೈರೆಕ್ಟಾಗಿ ಹೇಳಬೇಕು hanumantha ಅವರಂತಾನೆ ಹೇಳ್ಬೋದು. ಸೊ ನಿಮಗೂ ಎಲ್ಲ ಗೊತ್ತೇ ಇದೆ ಅವ್ರಿಗೂ ಅತಿ ಹೆಚ್ಚು ವೋಟ್ ಬರ್ತಾ ಇದೆ ಅಂತ. ಸೊ ಎರಡನೇ ಸ್ಥಾನ ಪಡೆದಿರೋದು ಹನುಮಂತು. ಇವರಿಬ್ಬರು ವೋಟ್ ವೇರಿಯೇಷನ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಸರ್ತಿ hanumantha ಅವ್ರ ಮೇಲೆ ಹೋಗ್ತಾರೆ, ಒಂದು ಸರ್ತಿ trivikram ಹೋಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇವರು ಒಂದು ಒಂದು ಹಾಗೆ ಎರಡನೇ ಸ್ಥಾನದಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವೋಟ್ ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಮೂರನೇ ವೋಟ್ ಬಂದಿರೋದು ಈಗ ಮೋಕ್ಷಿತಾ ಅಂತಲೇ ಹೇಳ್ಬೋದು. ಮೋಕ್ಷಿತಾ ಅವರು ನಿನ್ನೆ ಐದನೇ ಸ್ಥಾನ ಪಡೆದಿದ್ರು, ಆದರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೋಕ್ಷಿತಾ ಅವರು ಮೂರನೇ ಸ್ಥಾನ ಪಡೆದಾರೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನ ಯಾರಪ್ಪ ಅಂದರೆ ಅದು ಮಂಜು ಅಂತಲೇ ಹೇಳ್ಬೋದು. ugram Manju ಅವರಿಗೆ ಅತಿ ಹೆಚ್ಚು ವೋಟ್ ಪಡೆದು ನಾಲ್ಕನೇ ಸ್ಥಾನ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಇವತ್ತು. ಇನ್ನು ಐದನೇ ಸ್ಥಾನ ಯಾವ್ದಲ್ಲಿ ಯಾರಿದ್ದಾರೆ ಅಂದರೆ ಅದು ಧರ್ಮ ಕೀರ್ತಿರಾಜ್ ಅಂತಲೇ ಹೇಳ್ಬೋದು. ಧರ್ಮ ಅವರಿಗೆ ಈ ವಾರ ಐ ಐದನೇ ಸ್ಥಾನ ಬರೋವರೆಗೂ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು, ಅಂದರೆ ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಆರನೇ ಸ್ಥಾನ ನೋಡೋದಾದರೆ ಅದು ಗೌತಮಿ ಅಂತಲೇ ಹೇಳ್ಬೋದು. ಗೌತಮಿ ಅವರು ನಿನ್ನೆ ಕೂಡ ಆರನೇ ಸ್ಥಾನದಲ್ಲೇ ಇದ್ದರು. ಇವತ್ತಿನ ವೋಟಿಂಗ್ ರಿಸಲ್ಟಲ್ಲೂ ಕೂಡ ಆರನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇದು ಡೇಂಜರ್ ಝೋನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಅತಿ ಕಡಿಮೆ ವೋಟ್ ಬಂದಿರೋದು ಚೈತ್ರ ಕುಂದಾಪುರ ಅಂತಲೇ ಹೇಳ್ಬೋದು. ಏನೋ ಅನಿಸುತ್ತೆ ಈ ವಾರ ಇವರೇ ಮನೆಗೆ ಹೋಗ್ತಾರಂತ. ನಿಮ್ಮ ಪ್ರಕಾರ ಈ ವಾರ ಮನೆಗೆ ಯಾರು ಹೋಗಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.